ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಚಿತ್ರರಂಗಕ್ಕೆ ಬೇರೆ ಬೇರೆ ಭಾಷೆಯ ನಟಿಯರನ್ನ ಪರಿಚಯಿಸಿದ ಕೀರ್ತಿ ನಟ ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ರವರಿಗೆ ಸಲ್ಲತ್ತೆ. ಹಾಗಾದ್ರೆ ಬೇರೆ ಯಾರು ಬೇರೆ ನಟಿಯರನ್ನ ಪರಿಚಯಿಸೇ ಇಲ್ವಾ ಅಂತ ನೋಡೋದಾದ್ರೆ ರವಿಚಂದ್ರನ್ ರವರು ಅತಿ ಹೆಚ್ಚು ನಾಯಕಿಯರನ್ನ ಪರಿಚಯಿಸಿದ್ದಾರೆ. ಅವರ ಪ್ರಥಮ ನಾಯಕತ್ವ ನಟನೆಯ ಸಿನಿಮಾ ಪ್ರೇಮಲೋಕದಲ್ಲಿ ಮೊದಲ ಬಾರಿಗೆ ಬಾಲಿವುಡ್ ನಟಿಯಾಗಿದ್ದಂತಹ ಜೂಹಿ ಚಾವ್ಲಾರನ್ನ ಕರೆತಂದಿದ್ರು. ಮುಂದೆ ಶಿಲ್ಪಾ ಶೆಟ್ಟಿ, ಸಿಲ್ಕ್ ಸ್ಮಿತಾ ಹೀಗೆ ನಟಿಯರ ದಂಡೆ ಅವರ ಸಿನಿಮಾಗಳಲ್ಲಿ ನಟಿಸಿದ್ವು. ಹಾಗೆ ವಿ ರವಿಚಂದ್ರನ್ ರವರು ಓರ್ವ ಕಲಾತ್ಮಕ ನಿರ್ದೇಶಕ ಹಾಗೂ ನಟ. ಅವರ ಸಿನಿಮಾಗಳಲ್ಲಿ ನಾಯಕಿಯರನ್ನ ತೋರಿಸುವಂತಹ ಬಗೆಯೇ ವಿಭಿನ್ನ ಹಾಗೂ ವೈಶಿಷ್ಟ್ಯತೆಯಿಂದ ಕೂಡಿರ್ತಿತ್ತು. ಹೆಣ್ಣು ಸೌಂದರ್ಯದ ನಿಧಿ, ಗಣಿ. ಆಕೆಯ ಸೌಂದರ್ಯವನ್ನ ದುಪ್ಪಟ್ಟಿಗೊಳಿಸುವಂತಹ ಬಟ್ಟೆಗಳನ್ನ ಅಥವಾ ಕಾಸ್ಟ್ಯೂಮ್ಗಳನ್ನ ನಾಯಕಿಗೆ ಕೊಡ್ಲಾಗ್ತಾ ಇತ್ತು. ವಿಭಿನ್ನ ರೀತಿಯಲ್ಲಿ ಆಕೆಯನ್ನ ತೋರ್ಪಡಿಸಲಾಗ್ತಾ ಇತ್ತು. ಈ ರೀತಿ ಹಾಗೆ ಅವರು ಈ ರೀತಿ ನಾಯಕಿಯನ್ನ ತೆರೆ ಮೇಲೆ ತೋರ್ಸೋದ್ರಿಂದ ಹಾಗೆ ಆಕೆಯೊಂದಿಗೆ ಇವರು ಆ ಬಹಳಷ್ಟು ಕ್ಲೋಸ್ ಆಗಿ ಸಿನಿಮಾಗಳಲ್ಲಿ ಮೂವ್ ಮಾಡೋದ್ರಿಂದ ಜನ ಏನೋ ಅವ್ರ ಬಗ್ಗೆ ಕೆಲವು ತಪ್ಪು ಅಭಿಪ್ರಾಯನ ಇಟ್ಕೊಂಡಿದ್ರು. ರಸಿಕರು ಇವರು, ಸಿನಿಮಾದಲ್ಲೇ ಹೀಗ್ ಮಾಡ್ತಾರೆ, ಇನ್ನು ನಿಜ ಜೀವನದಲ್ಲಿ ಹೇಗಿದ್ದಾರೋ ಅನ್ನುವಂತಹ ತಪ್ಪು ಕಲ್ಪ ಕಲ್ಪನೆಗಳನ್ನು ಕೂಡ ಇಟ್ಕೊಂಡಿದ್ರು. ಸ್ನೇಹಿತರೆ, ಈ ವಿಚಾರವನ್ನ ನಿಮ್ಮೊಂದಿಗೆ ಎಲ್ಲದೂ ಕೂಡ ಹೇಳ್ಕೊಳ್ಳೋದಕ್ಕೆ ಕಾರಣ ವಿ ರವಿಚಂದ್ರನ್ ರವರ ಮೇಲೆ ಓರ್ವ ನಟಿ ಒಂದು ಕೇಸನ್ನ ಹಾಕಿರ್ತಾರೆ. ಅದು ಕೂಡ ಅತ್ಯಾಚಾರದ ಕೇಸನ್ನ ಹಾಕಿರ್ತಾರೆ. ನೂರಾರು ಸಿನಿಮಾಗಳಲ್ಲಿ ನಟಿಸಿದಂತಹ ಓರ್ವ ಯಶಸ್ವಿ ನಟ, ನಿರ್ದೇಶಕ, ನಿರ್ಮಾಪಕನ ಮೇಲೆ ಈ ರೀತಿಯಾದಂತಹ ಅಪವಾದ ಬಂದಿದ್ದು ಯಾಕೆ, ಹಾಗೆ ಈ ರೀತಿಯಾದಂತಹ ನಿಂದನೆ ಮಾಡಿದಂತಹ ನಟಿ ಯಾರು, ಮುಂದೆ ಅವರಿಗೆ ಏನಾಯ್ತು, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ರವಿಚಂದ್ರನ್ ರವರ ಸಿನಿಮಾಗಳಲ್ಲಿ ಹೀರೋಯಿನ್ಗಳಿಗೆ ವಿಶೇಷವಾದ ಸ್ಥಾನ ಇರುತ್ತೆ. ಹಾಗೆ ಈ ಕಾರಣದಿಂದಾಗಿ ರವಿಚಂದ್ರನ್ ರವರ ಸಿನಿಮಾಗಳಲ್ಲಿ ನಟಿಸಬೇಕು ಅಂತ ಅದೆಷ್ಟೋ ನಾಯಕಿಯರು ಕಾದು ಕುಳಿತಿದ್ರು. ಆದ್ರೆ ಇಲ್ಲೋರ್ವ ನಟಿ ರವಿಚಂದ್ರನ್ ರವರ ಮೇಲೆಯೇ ಕೇಸ್ ಹಾಕುವಂತಹ ಒಂದು ದುಸ್ಸಾಹಸವನ್ನ ಮಾಡಿ ಕೊನೆಗೆ ಅದರಿಂದ ಬೇಸತ್ತು ಹೋದ್ರು. ಆ ನಟಿ ಯಾರು ಅಂತ ನೋಡೋದಾದ್ರೆ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಡುಗಡೆಯಾದಂತಹ ಸಿನಿಮಾ ರವಿಚಂದ್ರನ್ ರವರ ಅಭಿನಯದ ಹಳ್ಳಿ ಮೇಷ್ಟ್ರು ಸಿನಿಮಾ. ಸಿನಿಮಾ ಬಹಳ ಸೊಗಸಾಗಿ ಮೂಡಿಬಂದಿತ್ತು. ಬಹಳಷ್ಟು ಜನ ಸಿನಿಮಾವನ್ನ ಇಷ್ಟಪಟ್ಟಿದ್ರು. ಇದರ ಮೂಲ ಕತೆ ತಮಿಳಿನದ್ದು. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ತೆರೆ ಕಂಡಂತಹ ಸಿನಿಮಾ. ಆ ಸಿನಿಮಾದಲ್ಲಿ ಊರ್ವಶಿ ಮತ್ತು ನಾಯಕನಾಗಿ ಭಾಗ್ಯರಾಜ್ ರವರು ನಟಿಸಿರ್ತಾರೆ.
ಮುಂದನೈ ಮುಲದಿ ಅನ್ನುವಂತಹ ಒಂದು ಸಿನಿಮಾ, ಆ ಒಂದು ಸಿನಿಮಾದಲ್ಲಿ ಇವರು ಏನ್ ನಟಿಸಿರ್ತಾರೆ ಆ ಒಂದು ಪಾತ್ರದಲ್ಲಿ ರವಿಚಂದ್ರನ್ ರವರು ಕಾಣಿಸ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅದರ ಕಾಪಿ ರೈಟ್ಸ್ ನ ತಂದು ಕನ್ನಡದಲ್ಲಿ ಸಿನಿಮಾವನ್ನ ತಯಾರು ಮಾಡಿರ್ತಾರೆ. ಸಿನಿಮಾದ ನಾಯಕಿಯಾಗಿ ಅವರಿಗೆ ಹೊಸ ಮುಖ ಬೇಕಾಗಿರುತ್ತೆ ರವಿಚಂದ್ರನ್ ರವರಿಗೆ. ಆ ಕಾರಣಕ್ಕೆ ಆ ಸಂದರ್ಭದಲ್ಲಿ ಬಾಲಿವುಡ್ ನಲ್ಲಿ ಒಂದು ಸಿನಿಮಾ ಮಾಡಿ ಸಕ್ಸಸ್ ಆಗಿದ್ದಂತವರು ನಟಿ ಬಿಂದಿಯಾ. ನಟಿ ಬಿಂದಿಯಾಗೆ ಮತ್ತೊಂದು ಹೆಸರಿತ್ತು ಫಾರಿನ್ ಅಂತ ಹೇಳಿ, ಫರೀನ್ ಅಂತ ಹೇಳಿ ಅವ್ರ ಹೆಸರಿತ್ತು. ಸೊ ಆ ಒಂದು ಕಾರಣಕ್ಕಾಗಿ ಆಕೆಯನ್ನ ಆ ಒಂದು ಒಂದೇ ಒಂದು ಸಿನಿಮಾದಲ್ಲಿ ಮಾಡಿದ್ರು. ಕಾರಣ ಆ ಹಿಂದಿನಲ್ಲಿ ಅದು ದೊಡ್ಡ ಹಿಟ್ ಕೂಡ ಆಗಿತ್ತು. ಕಾರಣ ಆಕೆ ನೋಡೋದಕ್ಕೆ ಮಾಧುರಿ ದೀಕ್ಷಿತ್ ರೀತಿ ಕಾಣ್ತಾರೆ ಒಂದು ಆಂಗಲ್ ನಿಂದ ಅನ್ನೋ ಕಾರಣಕ್ಕೆ ದೊಡ್ಡ ಸದ್ದನ್ನು ಕೂಡ ಮಾಡಿತ್ತು. ಹಾಗೆ ಸೌತ್ ನಲ್ಲಿ ಆಕೆ ಯಾವ ಯಾವ್ದು ಸಿನಿಮಾದಲ್ಲಿ ಮಾಡಿರ್ಲಿಲ್ಲ, ನಮ್ಮ ದಕ್ಷಿಣ ಭಾರತದ ಸಿನಿಮಾದಲ್ಲಿ ಯಾವುದು ಮಾಡಿರ್ಲಿಲ್ಲ. ಆ ಕಾರಣಕ್ಕೆ ರವಿಚಂದ್ರನ್ ಆಕೆಯೇ ಸೂಕ್ತ ಅಂತ ಹೇಳಿ ಆ ಒಂದು ಪಾತ್ರಕ್ಕೆ, ಆ ಹಳ್ಳಿ ಮೇಷ್ಟ್ರು ಸಿನಿಮಾದ ನಾಯಕಿ ಪಾತ್ರ ಪರಿಮಳ ಅಂತ ಹೇಳಿ ಆ ಪಾತ್ರಕ್ಕೆ ಆಕೆಯನ್ನ ಆಯ್ಕೆ ಮಾಡ್ತಾರೆ. ಆಕೆ ಕೂಡ ಒಪ್ಕೊಳ್ತಾರೆ, ಯಾಕಂದ್ರೆ ಅವ್ರಿಗೆ ಸೌತ್ ನಲ್ಲಿ ಇನ್ನೂ ಕೂಡ ಯಾವುದೇ ಒಂದು ಆಫರ್ ಬಂದಿರಲ್ಲ ಕಾರಣಕ್ಕೆ ಅವಳು ಒಪ್ಕೊಳ್ತಾರೆ. ಹಾಗೆ ಕನ್ನಡದಲ್ಲಿ ನಟಿಸೋದಕ್ಕೂ ಕೂಡ ಶುರು ಮಾಡ್ತಾರೆ. ಹಾಗೆ ಸಿನಿಮಾ ಮಾಡುವಂತಹ ಶುರುವಾದ ಕೆಲವೇ ದಿನಗಳಲ್ಲಿ ಆಕೆ ಬಹಳಷ್ಟು ಸಿನಿಮಾ ಸೆಟ್ ನಲ್ಲಿ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾರೆ. ಅದು ಸಮಯಕ್ಕೆ ಬರದೇ ಇರೋದಾಗಿರ್ಬೋದು, ಅಥವಾ ಕೊಟ್ಟಿದ್ದ ಕಾಸ್ಟ್ಯೂಮ್ ಹಾಕೊಳ್ಳದೆ ಇರೋದು, ಹಾಗೆ ಕಿರಿಕಿರಿ ಮಾಡೋದು ಪ್ರತಿಯೊಂದಕ್ಕೂ, ಹಾಗೆ ಡೈಲಾಗ್ಗಳನ್ನ ಲ್ಯಾಗ್ ಮಾಡೋದು, ಬಹಳಷ್ಟು ಟೇಕ್ನ ತಗೊಳ್ಳೋದು, ಈ ರೀತಿ ತುಂಬಾ ಅವರಿಗೆ ಒಂದ್ ರೀತಿ ಮಿಸ್ಬಿಹೇವ್ ಅನ್ನ ಮಾಡ್ತಾರೆ ಸಿನಿಮಾ ಸೆಟ್ ನಲ್ಲಿ. ಬಹಳಷ್ಟು ಬಾರಿ ಸಿನಿಮಾದ ಪೋಷಕ ಕಲಾವಿದರಾದಂತಹ ಗಿರಿಜಾ ಲೋಕೇಶ್ ಅವರಾಗಿರ್ಬೋದು, ತೂಗುದೀಪ್ ಶ್ರೀನಿವಾಸ್ ರವರಾಗಿರ್ಬೋದು ಹೇಳ್ತಾ ಇದ್ರಂತೆ, ಆಕೆಯ ವರ್ತನೆ ಸರಿ ಇಲ್ಲ, ನಾವಾಗಿದ್ರೆ ಆಕೆಯ ಕಪಾಳಕ್ಕೆ ಹೊಡೆದು ಬುದ್ಧಿ ಕಲಿಸ್ತಾ ಇದೀವಿ ಅಂತ ರವಿಚಂದ್ರನ್ ರವರ ಬಳಿ ಹೋಗಿ ಕಂಪ್ಲೇಂಟ್ ಅನ್ನು ಕೂಡ ಹೇಳ್ತಾ ಇದ್ರಂತೆ. ಇವ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದಂತಹ ನಟಿ ಸಿನಿಮಾಕ್ಕೆ ಸಿನಿಮಾದುದ್ದಕ್ಕೂ ಅದೇ ರೀತಿ ಕಾಟವನ್ನ ಕೊಡ್ತಾ ಇರ್ತಾರೆ. ಒಂದೊಮ್ಮೆ ಅಂತೂ ಒಂದು ಚಿಕ್ಕ ಸೀನ್ ಮಾಡೋದಕ್ಕೆ ಸುಮಾರು ಒಂಬತ್ತು ದಿನಗಳ ಕಾಲ ತಗೊಂಡಿದ್ರಂತೆ. ಆ ಮಗುವನ್ನ ದಾಟುವಂತಹ ಸೀನ್ ನೀವು ನೋಡಿರ್ತೀರಾ ಆ ಊರಿನ ಜನರ ಮುಂದೆ. ಆ ಒಂದು ಸೀನ್ ಮಾಡೋದಕ್ಕೆ ಆಕೆ ಬರೋಬ್ಬರಿ ಒಂಬತ್ತು ದಿನಗಳ ಕಾಲ ತೆಗೆದುಕೊಂಡಿದ್ರಂತೆ. ಈ ರೀತಿ ಆಕೆಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ರವಿಚಂದ್ರನ್ ರವರು. ಒಂದು ಸಂದರ್ಶನದ ವೇಳೆ ಕೂಡ ಹೇಳ್ಕೊಂಡಿದ್ದಾರೆ ಆ ಕಹಿ ಘಟನೆಯನ್ನ. ಹಾಗೆ ಒಂದು ಆ ಒಂದು ಸ್ಟೇಜ್ ನಲ್ಲೂ ಕೂಡ, ಒಂದು ಸಿನಿಮಾದ ಬಿಡುಗಡೆ ವೇಳೆ ಕೂಡ ಆಕೆಯ ಆ ಒಂದು ವಿಚಾರವನ್ನ, ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಾದಂತಹ ಇಡೀ ಗದ್ದಲವನ್ನ, ಅವರ ಮೇಲೆ ಬಂದಂತಹ ಕಪ್ಪು ಚುಕ್ಕೆಯನ್ನ, ಇಡೀ ಜೀವಮಾನ ಒಂದು ವಿಚಾರವನ್ನ ತಾನು ಮರೆಯೋದಿಲ್ಲ, ನನ್ನ ಇಡೀ ಜೀವಮಾನದ ಒಂದು ಕಪ್ಪು ಚುಕ್ಕೆ ಇದ್ದಂತೆ ಅಂತನೂ ಕೂಡ ಹೇಳ್ಕೊಂಡಿದ್ದಾರೆ ಹಲವು ಬಾರಿ. ಹಾಗೆ ಸಿನಿಮಾ ಮುಗಿಯತ್ತೆ, ಸಿನಿಮಾ ದೊಡ್ಡ ಮಟ್ಟಕ್ಕೆ ಹಿಟ್ ಆಗುತ್ತೆ. ಆದಷ್ಟೇ ಅವರ ಶಾಂತಿ ಕ್ರಾಂತಿ ಸಿನಿಮಾ ಸೋತಿರುತ್ತೆ, ಅದರ ಬೆನ್ನಲ್ಲೇ ಅವರಿಗೆ ಒಂದು ಬ್ರೇಕ್ ಬೇಕಾಗಿರುತ್ತೆ, ಒಂದು ಯಶಸ್ಸಿನ ಸಿನಿಮಾ ಬೇಕಾಗಿರುತ್ತೆ. ಹಳ್ಳಿ ಮೇಷ್ಟ್ರು ಅದನ್ನ ತಂದು ಕೊಡುತ್ತೆ. ಆದ್ರೆ ಅದರ ಹಿಂದೆನೆ ಅವ್ರಿಗೆ ಒಂದು ದೊಡ್ಡ ಏನು ಬೇಸರ ಕಾದಿರುತ್ತೆ. ಅದೇನು ಅಂದ್ರೆ, ಸಿನಿಮಾದಲ್ಲಿ ನಾಯಕಿಯಾಗಿ ಪಾತ್ರ ನಿರ್ವಹಿಸಿದಂತಹ ಬಿಂದಿಯಾ ಮುಂಬೈಗೆ ಹೋಗಿ ಅಲ್ಲಿನ ಪತ್ರಿಕೆಯೊಂದಕ್ಕೆ ಸಂದರ್ಶನದ ವೇಳೆ ರವಿಚಂದ್ರನ್ ರವರು ಅವರು ಉಳಿದುಕೊಂಡಿದ್ದಂತಹ ಮೈಸೂರಿನ ಹೋಟೆಲ್ನಲ್ಲಿ ಅವರ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ರು, ಬಲಾತ್ಕಾರ ಮಾಡೋದಕ್ಕೆ ಬಂದ್ರು ಅಂತ ಹೇಳಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇದು ಕಾಡ್ಗಿಚ್ಚಿನಂತೆ ಇಡೀ ಭಾರತದ್ಯಂತ ಎಲ್ಲ ಭಾಷೆಗಳಲ್ಲೂ ಕೂಡ ಪೇಪರ್ಗಳಲ್ಲಾಗಿರ್ಬೋದು ಅಥವಾ ವರದಿ ಆಗ್ಬಿಡುತ್ತೆ ಮಾಧ್ಯಮಗಳಲ್ಲಿ. ರವಿಚಂದ್ರನ್ ರವರಿಗೆ ಇದು ನಿಜಕ್ಕೂ ಕೂಡ ಅಸಾಧ್ಯವಾದಂಥದ್ದು. ಯಾಕಂದ್ರೆ ಅವರ ತಂದೆ ದಕ್ಷಿಣ ಭಾರತದ ಎಲ್ಲ ಸಿನಿಮಾಗಳಲ್ಲೂ ಕೂಡ ಹೂಡಿಕೆಯನ್ನ ಮಾಡ್ತಾ ಇದ್ರು, ಸಿನಿಮಾಗಳನ್ನ ತಯಾರು ಮಾಡ್ತಾ ಇದ್ರು. ಹಾಗೆ ಬಾಲಿವುಡ್ ನಲ್ಲೂ ಕೂಡ ಇವರು ಸಿನಿಮಾವನ್ನ ಮಾಡ್ತಾ ಇದ್ರು ನಿರ್ಮಾಪಕರಾಗಿ. ಹಾಗೆ ರವಿಚಂದ್ರನ್ ರವರು ಯಶಸ್ಸಿನ ಉತ್ತುಂಗದಲ್ಲಿ ಇದ್ದಂತಹ ಆ ಸಮಯದಲ್ಲಿ ಈ ರೀತಿಯಾಗಿ ಅವರ ಮೇಲೆ ಬಂದಂತಹ ಅವಮಾನಕಾರಿಯಾದಂತಹ ಹೇಳಿಕೆ ಅವರನ್ನ ಇನ್ನಷ್ಟು ಬೇಸರಗೊಳ್ಳುವಂತೆ ಮಾಡತ್ತೆ. ಹಾಗೆ ಇದರ ವಿರುದ್ಧ ಇವರು ಕೋರ್ಟ್ ಮೆಟ್ಟಿಲೇರ್ತಾರೆ. ಹಾಗೆ ಈ ನಾಯಕಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ, ಅವರ ಮೇಲೆ ಇವರು ಮೊಟ್ಟ ಮೊದಲ ಬಾರಿಗೆ ಡೆಫಮೇಶನ್ ಕೇಸನ್ನ ಹಾಕ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಿಂದನೆಗೆ ಸಂಬಂಧಪಟ್ಟಂತದ್ದು, ಒಬ್ಬ ವ್ಯಕ್ತಿಗೆ ಆ ಏನು ಯಾವುದೇ ರೀತಿಯಾದಂತಹ ಅಪಮಾನ ಮಾಡೋದು, ಕೆಟ್ಟ ಮಾತುಗಳಿಂದ ನಿಂದಿಸೋದು, ಇಂತಹ ಸ್ಥಿತಿ ಬಂದಲ್ಲಿ ನಾವು ಅವ್ರಿಗೆ ಡೆಫಮೇಶನ್ ಕೇಸನ್ನ ಹಾಕ್ಬೋದು. ಇದೇ ರೀತಿ ಬಿಂದ್ಯಾರವರಿಗೆ ಆ ಏನು ರವಿಚಂದ್ರನ್ ರವರು ಒಂದು ರೂಪಾಯಿಯ ಡೆಫಮೇಶನ್ ಕೇಸನ್ನ ಹಾಕ್ತಾರೆ. ಹಾಗೆ ಈ ವಿಚಾರವನ್ನ ಈ ಇತ್ತೀಚೆಗೂ ಕೂಡ ಅವರು ಹೇಳ್ಕೊಂಡಿದ್ರು, ಸೂಪರ್ ಟಾಕ್ ಟೈಮ್ ಎನ್ನುವಂತಹ ಒಂದು ರಿಯಾಲಿಟಿ ಶೋನಲ್ಲೂ ಕೂಡ ಹೇಳ್ಕೊಂಡಿದ್ರು. ಅವರು ಬಿಂದ್ಯಾ ಅಂತ ಹೇಳಿ ಅವರ ಹೆಸರು. ಬಿಂದ್ಯಾ ಅವರು ಆಮೇಲೆ ಒಪ್ಕೊಳ್ತಾರೆ ಕೋರ್ಟ್ ನಲ್ಲಿ, ತಾನು ಮಾಡಿದ್ದು ತಪ್ಪು, ಆ ಸಿನಿಮಾಗಳ ಅವಕಾಶಕ್ಕಾಗಿ ತಾನು ಈ ತರ ಮಾಡ್ದೆ, ಆ ಅಂದ್ರೆ ಜನರಿಗೆ ಅವ್ರ ಹೆಸರು ತಿಳಿಬೇಕಲ್ಲ ಎಲ್ರಿಗೂ. ಆಗಷ್ಟೇ ಒಂದೇ ಒಂದು ಹಿಂದಿ ಸಿನಿಮಾ ಮಾಡಿದ್ರು, ಕನ್ನಡದಲ್ಲಿ ಒಂದ್ ಸಿನಿಮಾ ಮಾಡಿದ್ರು. ಹಾಗೆ ಜನರಕ್ಕೆ ಅವರು ರೀಚ್ ಆಗ್ಬೇಕಾಗಿತ್ತು, ಆ ಕಾರಣಕ್ಕೆ ಅವರು ಸುಳ್ಳು ಸುದ್ದಿಯನ್ನ ಹೇಳಿದ್ರು ಅನ್ನೋ ಬಗ್ಗೆ ಅವರೇ ತಪ್ಪೊಪ್ಕೊಳ್ತಾರೆ. ಹಾಗೆ ಆ ಈ ಒಂದು ವಿಚಾರದಿಂದ ಅವರು ಖುಲಾಸೆಗೊಳ್ತಾರೆ, ರವಿಚಂದ್ರನ್ ರವ್ರದ್ದು ಯಾವುದೇ ತಪ್ಪು ಇಲ್ಲ ಅಂತ ಹೇಳಿ ಜಗಜ್ಜಾಹೀರಾಗತ್ತೆ. ಆದ್ರೆ ಅವರ ಮನಸ್ಸಿನಲ್ಲಿತ್ತಲ್ಲ ಆ ಮಾನಸಿಕ ಖಿನ್ನತೆ, ಅಷ್ಟು ವರ್ಷ ದಿನಗಳ ಕಾಲ ಅವರು ತುಂಬಾನೇ ಬೇಜಾರ್ ಪಡ್ ಪಟ್ಕೊಂಡಿರ್ತಾರೆ. ಹಾಗೆ ಸಾಕಷ್ಟು ಜನ ಅವರ ಮೇಲೆ ಅದೇ ರೀತಿ ನಂಬಿರ್ತಾರೆ. ಯಾಕಂದ್ರೆ ರವಿಚಂದ್ರನ್ ರವರು ಸಿನಿಮಾದಲ್ಲಿ ನಾಯಕಿಯನ್ನ ತೋರಿಸುವ ವಿಧಾನ ಇದೆಯಲ್ಲ, ಅವ್ರಿಗೆ ಆ ಏನು ಬೇರೆ ಬೇರೆ ರೀತಿಯಾದಂತಹ ಬಟ್ಟೆಗಳನ್ನ ಹಾಕ್ಸೋದಾಗಿರ್ಬೋದು, ಅಥವಾ ಅವ್ರ ಜೊತೆ ನಡ್ಕೊಳ್ಳುವಂತಹ ರೀತಿ ಆಗಿರ್ಬೋದು, ಸಿನಿಮಾಗೆ ಸಿನಿಮಾಕ್ಕೆ ಅದು ಬೇಕಾಗಿರುತ್ತೆ, ಆ ರೊಮ್ಯಾನ್ಸ್ ಆಗಿರ್ಬೋದು, ಆ ಕತೆಗೆ ಅದು ಬೇಕಾಗಿರುತ್ತೆ. ಆದ್ರೂ ಕೂಡ ಅವುಗಳನ್ನೆಲ್ಲ ನೋಡಿದಂತಹ ಕೆಲವೊಂದಷ್ಟು ವೀಕ್ಷಕರಾಗಿರ್ಬೋದು ಅಥವಾ ಸಿನಿಮಾ ಮಂದಿ ಆಗಿರ್ಬೋದು, ಈ ರೀತಿ ಮಾಡಿರಬಹುದೇನೋ ಅನ್ನುವಂತಹ ಒಂದು ರೀತಿಯಾದಂತಹ ಭಾವನೆ ಕೂಡ ತಳೆದಿದ್ರು. ಆದ್ರೆ ಇವೆಲ್ಲವನ್ನು ಕೂಡ ರವಿಚಂದ್ರನ್ ರವರು ಸುಳ್ಳು ಅಂತ ಹೇಳಿ ಪ್ರೂವ್ ಮಾಡ್ಕೊಳ್ತಾರೆ. ಹಾಗೆ ಅವರ ಆ ಅಂತ ಸಮಯದಲ್ಲಿ ಅವರ ಪರ ನಿಂತವರು ಅವರ ಕುಟುಂಬ ಕುಟುಂಬ ಹಾಗೆ ಕುಟುಂಬಕ್ಕಿಂತ ಹೆಚ್ಚಾಗಿ ಅವರ ಪರ ನಿಂತವರು ನಟಿ ಖುಷ್ಬೂರವರು, ಜೂಹಿ ಚಾವ್ಲಾರವರು ಹಾಗೂ ಶಿಲ್ಪಾ ಶೆಟ್ಟಿ ಆಗಿರ್ಬೋದು. ಇವರೆಲ್ಲರೂ ಕೂಡ ಅವರ ಪರವಾಗಿ ಮಾತನಾಡ್ತಾರೆ. ಕನ್ನಡದ ನಟಿಯರಾದಂತಹ ಸುಧಾರಾಣಿಯವರಾಗಿರ್ಬೋದು, ಸೌಂದರ್ಯರವರಾಗಿರ್ಬೋದು, ಅವರೆಲ್ಲರೂ ಆಗಾಗ್ಲೇ ರವಿಚಂದ್ರನ್ ರವರ ಜೊತೆ ನಟಿಸಿರ್ತಾರೆ. ಅವರು ಕೂಡ ರವಿಚಂದ್ರನ್ ರವರ ಕ್ಯಾರೆಕ್ಟರ್ ಬಗ್ಗೆ ಅಥವಾ ಕ್ಯಾರೆಕ್ಟರ್ನ ಅಸೋಸಿಯೇಷನ್ ಮಾಡಿದಂತಹ ಬಿಂದ್ಯಾರವರ ವಿರುದ್ಧ ಮಾತನಾಡ್ತಾರೆ. ರವಿಚಂದ್ರನ್ ರವರು ಆ ರೀತಿ ಅಲ್ಲ, ತಮ್ಮೊಂದಿಗೆ ಯಾವ ರೀತಿ ಸಿನಿಮಾ ಮಾಡಿದ್ರು, ಯಾವ ರೀತಿ ನಡೆಸ್ಕೊಂಡಿದ್ರು ಎಲ್ಲವನ್ನು ಕೂಡ ಅವರು ಹೇಳ್ತಾರೆ.